ಧರ್ಮಸ್ಥಳ ಪ್ರಕರಣ ಎನ್ಐಎಗೆ ವಹಿಸಿ ಎಂದ ಬಿಜೆಪಿಗೆ ಪರಮೇಶ್ವರ್ ತಿರುಗೇಟು ನೀಡಿದ್ರು. ಎಸ್ಐಟಿ ಸರಿಯಾಗಿ ತನಿಖೆ ಮಾಡ್ತಾ ಇದೆ, ಪ್ರಕರಣವನ್ನ ಎನ್ಐಎಗೆ ವಹಿಸುವ ಅಗತ್ಯ ಇಲ್ಲ ಅಂತ ಹೇಳಿದ್ರು. ಹೀಗೆ ತನಿಖೆ ಮಾಡಿ, ಹಾಗೆ ತನಿಖೆ ಮಾಡಿ ಅಂತ ಹೇಳೋದಕ್ಕೆ ನಾವ್ಯಾರು? ತನಿಖೆಗೆ ಏನ್ ಅವಶ್ಯಕತೆ ಇದೆಯೋ ಅದನ್ನ ಪೊಲೀಸರು ಮಾಡ್ತಾರೆ ಅಂತ ಹೇಳಿದ್ರು. ಮಂಪರು ಪರೀಕ್ಷೆ ಬೇಕೋ ಬೇಡವೋ ಅನ್ನೋದನ್ನ ನಾನ್ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ತನಿಖೆಗೆ ಸಮಯವನ್ನ ನಿಗದಿ ಮಾಡೋದಕ್ಕೆ ಸಾಧ್ಯವಿಲ್ಲ, ಹೇಳಿಕೆಗಳಿಂದ ಸತ್ಯ ಹೊರಬರೋದಿಲ್ಲ, ಮೊದಲು ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಿ ಅಂತ ಹೇಳಿದ್ರು. ಬುರುಡೆ ಗ್ಯಾಂಗ್ ಬಗ್ಗೆ ಚಿನ್ನಯ್ಯನ ಸಹೋದರ ಆರ್ಮುಗಂ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾರೆ. ನನ್ನ ತಮ್ಮ ಚಿನ್ನಯ್ಯ ಇಂಥ ಕೆಲಸಗಳನ್ನೆಲ್ಲ ಮಾಡಲ್ಲ, ನನ್ನ ಸೋದರ ತುಂಬಾ ಒಳ್ಳೆಯವನು, ಆದ್ರೆ ನನ್ನ ತಮ್ಮನ ಹಿಂದೆ ಯಾರೋ ಇದ್ದಾರೆ ಅಂತ ಆರ್ಮುಗಂ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಚಿನ್ನಯ್ಯ ಧರ್ಮಸ್ಥಳ ಬಿಟ್ಟು ಬಂದು 7 ವರ್ಷ ಆಯ್ತು, ಅವನಾಯ್ತು ಅವನ್ ಕೆಲಸ ಆಯ್ತು ಅಂತ ಇದ್ದ, ಇದ್ದಕ್ಕಿದ್ದಂತೆ ಯಾಕೆ ಈ ರೀತಿ ಕೆಲಸ ಮಾಡ್ತಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ, ಸೋದರನ ಹಿಂದೆ ಯಾರೋ ಇದ್ದಾರೆ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. 2 ತಿಂಗಳ ಹಿಂದೆ ಕೂಲಿ ಕೆಲಸಕ್ಕೆ ಹೋದವನು ಮತ್ತೆ ಬಂದಿಲ್ಲ. ನನ್ನ ತಮ್ಮ ಚಿನ್ನಯ್ಯ ಮತ್ತೆ ವಾಪಸ್ ಬರ್ಬೇಕು, ವಾಪಸ್ ಬಂದ್ರೆ ದೇವರಿಗೆ ಕೈ ಮುಗ್ದು ಬರ್ತೀನಿ ಅಂತ ಹೇಳಿದ್ರು. ನೂರಾರು ಶವ ಹೂತಿದ್ದೆ ಎಂದಿದ್ದ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಕೆಲವು ಸತ್ಯ ಬಾಯ್ಬಿಟ್ಟಿದ್ದಾರೆ. ಎಸ್ಐಟಿ ಪೊಲೀಸರು ನನ್ನನ್ನು ವಿಚಾರಣೆ ನಡೆಸಿದ್ದಾರೆ. ನಾನು 7 ವರ್ಷ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೆ. ಧರ್ಮಸ್ಥಳ ಬಿಟ್ಟು ಬಂದು 11 ವರ್ಷಗಳಾಯ್ತು. ಹೆಣ ಹೂತ ಬಗ್ಗೆ ಚಿನ್ನಯ್ಯ ನಮ್ ಜೊತೆ ಹೇಳಿಲ್ಲ. ಈಗ ಟಿವಿಯಲ್ಲಿ ನೋಡಿ ತಿಳಿದುಕೊಂಡಿದ್ದೇನೆ. ಧರ್ಮಸ್ಥಳದಿಂದ ಬಂದ್ಮೇಲೂ ಹೆಣ ಹೂತ ಬಗ್ಗೆ ಹೇಳಿಲ್ಲ. ಚಿನ್ನಯ್ಯನ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಎರಡನೇ ಪತ್ನಿ ಹೇಳಿದ್ದಾರೆ. ಚಿನ್ನಯ್ಯ ಮನೆ ಬಿಟ್ಟು ಹೋಗಿ 2 ತಿಂಗಳಾಯ್ತು. ಮಂಜುನಾಥನೇ ಗಂಡನನ್ನ ಕರ್ಕೊಂಡ್ ಬರ್ತಾರೆ ಅಂತ ಪತ್ನಿ ಕಣ್ಣೀರಿಟ್ಟಿದ್ದಾರೆ. ಎರಡನೇ ದಿನವೂ ಬೆಳ್ತಂಗಡಿ ಠಾಣೆಯಲ್ಲಿ ಸಮೀರ್ ವಿಚಾರಣೆ ಮುಂದುವರೆದಿದೆ. ಬೆಳ್ತಂಗಡಿ ವಿಚಾರಣೆಗೆ ಸಮೀರ್ ಹಾಜರಾಗಿದ್ದು, ಕಳೆದ 5.5 ಗಂಟೆಗಳಿಂದಲೂ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಇಂದು ಯೂಟ್ಯೂಬರ್ ಸಮೀರ್ ವಿಚಾರಣೆಯಲ್ಲಿ ತಾಂತ್ರಿಕ ಸಾಕ್ಷ್ಯಗಳ ಸಂಗ್ರಹ ಮಾಡಲಾಗಿದೆ. ಎಐ ವಿಡಿಯೋಗೆ ಸಂಬಂಧಿಸಿದ ಹಲವು ತಾಂತ್ರಿಕ ಸಾಕ್ಷ್ಯಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಮೀರ್ ಬಳಸಿದ್ದ hard disk, pen drive, camera, mic ಸೇರಿ ಹಲವು ವಸ್ತುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮೂಲ ವಿಡಿಯೋಗಳನ್ನು ಕೂಡ ಟೆಕ್ನಿಕಲ್ ತಂಡ ಪಡೆದುಕೊಂಡಿದೆ. ಇನ್ನು ಸಮೀರ್ಗೆ ಹೊರಗಿನಿಂದ ಹಣ ಸಂದಾಯ ಆಗಿರುವ ಶಂಕೆ ಇದ್ದು, ಆತನ ಬ್ಯಾಂಕ್ ಅಕೌಂಟ್ ಸೇರಿ ಹಲವು ದಾಖಲೆಗಳನ್ನ ಪೊಲೀಸರು ಪರಿಶೀಲಿಸುವ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.